ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಮೂವತ್ತು ಮೂವತ್ತೊಂದು ಇಂಚು ಈ ಎರಡು ಮೆಜರ್ಮೆಂಟ್ ಇದ್ದಾಗ ಬ್ಲೌಸ್ ಯಾವ ತರ ಕಟಿಂಗ್ ಮಾಡಬೇಕು, ಯಾವ್ಯಾವ ಫಾರ್ಮುಲಾ ಯೂಸ್ ಮಾಡಬೇಕು, ಯಾವ ತರ ಮೆಥಡ್ಸ್ ಎಲ್ಲ ಯೂಸ್ ಮಾಡಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಆಲ್ರೆಡಿ ಲಾಸ್ಟ್ ಹಿಂದಿನ ವಿಡಿಯೋದಲ್ಲಿ ನಾನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ಬ್ಲೌಸ್ ಕಟಿಂಗ್ ಯಾವ ತರ ಮಾಡಬೇಕು ಅನ್ನೋದನ್ನ ಲೈನಿಂಗ್ ಬಟ್ಟಿ ಮೇಲೆ ನೀಟಾಗಿ ಪರ್ಫೆಕ್ಟ್ ಆಗಿ ಪ್ರತಿಯೊಂದು ಪಾಯಿಂಟ್ ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಂಗಾಗಿ ಆ ವಿಡಿಯೋ ಇನ್ನ ಯಾರಾದ್ರೂ ನೀವು ನೋಡಿಲ್ಲ ಅಂದ್ರೆ ಈ ವಿಡಿಯೋ ಕಂಪ್ಲೀಟ್ ಆದ್ಮೇಲೆ ಆ ವಿಡಿಯೋ ಒಂದ್ ಟೈಮ್ ನೋಡ್ರಿ ನೀವು. ಅಂದ್ರೆ ಇಪ್ಪತ್ತೆಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚು ಈ ತರ ಮೆಜರ್ಮೆಂಟ್ ಇದ್ದಾಗ ನಾವು ಬ್ಲೌಸ್ ಯಾವ ತರ ಕಟಿಂಗ್ ಮಾಡ್ಬೇಕು, ಅದರಲ್ಲಿ ಏನೇನ್ ಫಾರ್ಮುಲಾಸ್ ನಾವು ಯೂಸ್ ಮಾಡ್ಬೇಕು, ಶೋಲ್ಡರ್ ಎಷ್ಟು ತಗೋಬೇಕು, ಆರ್ಮೋಲ್ ರೌಂಡಿಂಗ್ ಎಷ್ಟು ತಗೋಬೇಕು, ಮತ್ತೆ ಉದ್ದ ಎಷ್ಟು ತಗೋಬೇಕು, ಎಲ್ಲದೂ ಪ್ರತಿಯೊಂದು ಹೇಳ್ಕೊಟ್ಟಿದ್ದೀನಿ. ಸೊ ಹಂಗಾಗಿ ಆ ವಿಡಿಯೋನ ಮಿಸ್ ಮಾಡದೆ ನೋಡಿ. ಆ ವಿಡಿಯೋದ ಲಿಂಕ್ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ನೀವು ಒನ್ ಟೈಮ್ ಚೆಕ್ ಮಾಡ್ಕೋಬಹುದು. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದು ಮೂವತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್, ಮೂವತ್ತು ಮೂವತ್ತೊಂದು ಇಂಚು ಈ ಎರಡು ಮೆಜರ್ಮೆಂಟ್ ಇದ್ದಾಗ ಬ್ಲೌಸ್ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಳ್ಳೋಣ. ಹಾಗೆ ಯಾರಾದ್ರೂ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ನೀವು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ನೀವು ನೋಡ್ಬೋದು. ಮತ್ತೆ ಇದ್ರಲ್ಲಿ ಏನಾದ್ರೂ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ನಾನ್ ಬಂದು ಇದು ಒಂದು ಮೂವತ್ತು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ಈ ಲೈನಿಂಗ್ ಬಂದು ಒಂದು ಎಂಬತ್ ಸೆಂಟಿಮೀಟರ್ ಇದ್ರೆ ಸಾಕಾಗ್ತೈತಿ. ಬಟ್ ನಾನು ಇಲ್ಲಿ ತೊಂಬತ್ ಸೆಂಟಿಮೀಟರ್ ತಗೊಂಡಿದ್ದೀನಿ. ನೀವು ತೊಂಬತ್ ಸೆಂಟಿಮೀಟರ್ ಯಾಕಂದ್ರೆ ಕೆಲವೊಂದ್ ಟೈಮ್ ನಲ್ಲಿ ನಾವು ಬ್ಲೌಸ್ ಹೊಲಿಯೋ ಟೈಮ್ ನಲ್ಲಿ ಈ ಲೈನಿಂಗ್ ಬಟ್ ಮೇನ್ ಕ್ಲಾತ್ ನಲ್ಲಿ ಬಟ್ಟಿ ಕಡಿಮೆ ಬಿದ್ದಿರುತ್ತೆ, ಇಲ್ಲ ಅಂದ್ರೆ ಪೈಪಿಂಗ್ ಮಾಡ್ತಾ ಇರ್ತೇವಿ, ಇಲ್ಲ ಅಂದ್ರೆ ಏನಾದ್ರೂ ವರ್ಕ್ ಮಾಡ್ತಾ ಇರ್ತೇವಲ್ಲ ಪ್ಯಾಚ್ ವರ್ಕ್, ಆ ತರದಕ್ಕೆಲ್ಲ ಬೇಕು ಅಂದ್ರೆ ಯೂಸ್ ಆಗುತ್ತೆ ಒಂದ್ ಸ್ವಲ್ಪ ಜಾಸ್ತಿ ತಗೊಂಡ್ರೆ. ಇಲ್ಲ ಅಂದ್ರೆ ಒಂದ್ ಎಂಬತ್ ಸೆಂಟಿಮೀಟರ್ ಇದ್ರೆ ಸಾಕಾಗ್ತೈತಿ. ಸೊ ನಾವು ಹಿಂದಿನ ಭಾಗದಿಂದ ಸ್ಟಾರ್ಟ್ ಮಾಡೋಣ. ಫಸ್ಟ್ ಹಿಂದಿನ ಭಾಗದಿಂದ ಸ್ಟಾರ್ಟ್ ಮಾಡೋಣ. ಹಿಂದಿನ ಭಾಗದ ಪಾರ್ಟ್ ಕಟ್ ಮಾಡ್ಲಿಕ್ಕೆ ಫಸ್ಟ್ ಇಲ್ಲಿ ತಗೋ ಸಾರಿ ಲೈನಿಂಗ್ ಬಟ್ಟೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೆ ಅಂಚಿ ಸೈಡು ಅದು ಒಂದ್ ಸ್ವಲ್ಪ ಕಟ್ ಮಾಡಿ ತೆಗೀರಿ. ಇದು ಅಂದ್ರೆ ಕಾಮನ್ ಆಗಿ ಇದನ್ನ ಇಷ್ಟು ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಯಾಕಂದ್ರೆ ಅದು ಹೆಚ್ಚು ಕಡಿಮೆ ಇದ್ರೆ ನಾವು ಮತ್ತೆ ಆಮೇಲೆ ಹೊಲಿಯೋ ಟೈಮ್ ನಲ್ಲಿ ಅದು ಹೆಚ್ಚು ಕಡಿಮೆ ಆಗುತ್ತೆ. ಹಂಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೆ ಕಟ್ ಮಾಡಿ ತೆಗೀರಿ. ಅದಾದ್ಮೇಲೆ ಅರ್ಧ ಇಂಚ್ ಬಟ್ಟೆಗೆ ಒಂದು ಈ ತರ ಮಾರ್ಕ್ ಮಾಡ್ಕೊಡ್ರಿ. ಇಲ್ಲಿಂದ ಮೂವತ್ತು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ಬ್ಲೌಸಿಂದ ಉದ್ದ ಬಂದು ಹದಿಮೂರು ಅಥವಾ ಹದಿಮೂರುವರೆ ಇಂಚು ಇರ್ಬೋದು. ಹದಿಮೂರು ಇಂಚ್ ತಗೋಬಹುದು ಅಥವಾ ಹದಿಮೂರುವರೆ ಇಂಚು ಕೂಡ ತಗೋಬಹುದು. ಇಲ್ಲಿ ನಾನು ಇವಾಗ ಹದಿಮೂರು ಇಂಚು ಬ್ಲೌಸಿಂದ ಉದ್ದ ಇಡ್ತಾ ಇದ್ದೀನಿ. ಅರ್ಧ ಇಂಚು ಮೇಲ್ಗಡೆ ಎಕ್ಸ್ಟ್ರಾ ಶೋಲ್ಡರ್ ಜಾಯಿಂಟ್ ಮಾಡಕ್ಕೋಸ್ಕರ ಅರ್ಧ ಇಂಚು ಮಾರ್ಕ್ ಮಾಡ್ತಾ ಇದ್ದೀನಿ.
ಸ್ವಲ್ಪ ಉದ್ದ ಜಾಸ್ತಿ ಇದಾರೆ ಅಂದ್ರೆ ಹದಿಮೂರುವರೆ ಇಂಚ್ ತಗೋಬೇಕು. ಸ್ವಲ್ಪ ನಾರ್ಮಲ್ ಆಗಿದ್ದಾರೆ ಅಂದ್ರೆ ಒಂದ್ ಹದಿಮೂರು ಇಂಚು ಕೂಡ ತಗೋಬಹುದು. ಅಥವಾ ಇನ್ನ ಗಿಡ್ಕಿದಾರೆ ಅಂದ್ರೆ ಹನ್ನೆರಡುವರೆ ಇಂಚು ಕೂಡ ತಗೋಬಹುದು ಈ ತರ. ಬಟ್ ಈ ಮೆಜರ್ಮೆಂಟ್ ಪ್ರಕಾರ ನಾವು ಹೇಳೋದಾದ್ರೆ ಒಂದ್ ಹದಿಮೂರು ಹದಿಮೂರುವರೆ ಇಂಚ್ವರೆಗೂ ನಾವು ಉದ್ದ ತಗೋಬಹುದು. ನೆಕ್ಸ್ಟ್ ಈ ಮೂವತ್ತು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಗೆ ನಾವು ಶೋಲ್ಡರ್ ಮತ್ತೆ ಆರ್ಮೋಲ್ ಡೌನಿಂಗ್ ತಗೋಬೇಕಂದ್ರೆ ಮೂವತ್ತು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಏನ್ ಬಂದಿರುತ್ತೆ ಅದನ್ನ ಆರ್ ಭಾಗ ಮಾಡ್ಬೇಕಾಗಿರುತ್ತೆ. ಆರ್ ಭಾಗ ಮಾಡಿ ಒಂದ್ ಸೈಡ್ ಇಂದ ನಮಗೆ ಎಷ್ಟು ಬರುತ್ತೆ, ಐದ್ ಇಂಚ್ ಬರುತ್ತೆ. ಐದ್ ಇಂಚ್ನ ಇಲ್ಲಿ ಮಾರ್ಕ್ ಮಾಡ್ಬೇಕು. ಶೋಲ್ಡರ್ ಐದ್ ಇಂಚು, ಆರ್ಮೋಲ್ ಡೌನಿಂಗ್ ಐದ್ ಇಂಚು. ಸೇಮ್ ಇದೇ ತರ ಮೂವತ್ತೊಂದು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಬಂದ್ರು ಕೂಡ ಇದೇ ಮಾರ್ಕಿಂಗ್ಸ್ ನ ನಾವು ಮಾಡ್ಬೋದು. ಯಾಕಂದ್ರೆ ಮೂವತ್ತೊಂದು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಬಂದಾಗ ಇಲ್ಲಿ ಐದು ಕಾಲ್ ಇಂಚು, ಕಾಲ್ ಇಂಚ್ ಅಷ್ಟೇ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಕಾಲ್ ಇಂಚ್ ನಾವು ಇಲ್ಲಿ ಮಾರ್ಕಿಂಗ್ ಮಾಡೋದ್ರಿಂದ ಅಷ್ಟೊಂದು ಏನ್ ವ್ಯತ್ಯಾಸ ಆಗಂಗಿಲ್ಲ. ಅದನ್ನ ಬಿಟ್ಟರು ಕೂಡ ಇನ್ನ ಫಿಟ್ಟಿಂಗ್ ನೀಟಾಗಿ ಕೂಡುತ್ತೆ ನಮಗೆ. ಅಥವಾ ನಿಮಗೆ ಕರೆಕ್ಟ್ ಆಗಿ ಮೂವತ್ತೊಂದು ಇಂಚಿಗೆ ಆರ್ ಭಾಗ ಮಾಡಿ ಡಿವೈಡ್ ಮಾಡಿ ನೀವು ತಗೋಬೇಕಂದ್ರೆ ಮೂರು ಕಾ ಸಾರಿ ಐದ್ ಇಂಚು ಮತ್ತೆ ಕಾಲ್ ಇಂಚ್ ಎಕ್ಸ್ಟ್ರಾ ಬರುತ್ತೆ. ಐದು ಕಾಲ್ ಇಂಚು ನೀವು ಇಲ್ಲಿ ಮಾರ್ಕ್ ಮಾಡ್ಕೋಬಹುದು. ಅಥವಾ ಐದ್ ಇಂಚೆ ಕೂಡ ನೀವು ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡ್ಬೋದು. ಈ ತರ ಐದ್ ಇಂಚು ಶೋಲ್ಡರು, ಐದ್ ಇಂಚು ಆರ್ಮೋಲ್ ಡೌನಿಂಗ್. ಆರ್ಮೋಲ್ ಡೌನಿಂಗಿಗೆ ಸ್ಟ್ರೇಟ್ ಆಗಿ ಒಂದು ಮಾರ್ಕ್ ಮಾಡ್ಕೊಳ್ರಿ. ಮತ್ತೆ ಈ ತರ ಬಾಕ್ಸ್ ಬಾಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ಇಲ್ಲಿ ಕೂಡ ಅಷ್ಟೇ ನಾನು ಇಪ್ಪತ್ತೆಂಟು ಇಂಚು ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ನಾನು ಡಿವೈಡ್ ಮಾಡಿ ಹೇಳಿದಾಗ ಇಲ್ಲಿ ಬಂದು ಶೋಲ್ಡರ್ದು ಐದ್ ಇಂಚ್ ಬಂದೈತಲ್ಲ, ನೀವು ನೆಕ್ ವಿಡ್ತ್ ಇದನ್ನ ಮಾರ್ಕ್ ಮಾಡ್ಕೋಬೇಕಂದ್ರೆ ಇದರಲ್ಲಿ ಎರಡು ಭಾಗ ಮಾಡಿ ಎರಡೂವರೆ ಇಂಚಿಗಾದ್ರೂ ಮಾರ್ಕ್ ಮಾಡ್ಕೋಬಹುದು ಒಂದು. ಇಲ್ಲ ಅಂದ್ರೆ ಇಲ್ಲಿ ಜಸ್ಟ್ ಒಂದ್ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ರು ನಡೀತೈತಿ. ಯಾಕಂದ್ರೆ ಇಲ್ಲಿ ಎರಡೂವರೆ ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡಾಗ ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ, ಬಟ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ ಅದಕ್ಕಿಂತ ಒಂದ್ ಸ್ವಲ್ಪ ಒಳಗಡೆ ಕಟಿಂಗ್ ಮಾಡ್ತೀವಿ, ಒಂದ್ ಕಾಲ್ ಇಂಚ್ ಒಳಗಡೆ ಕಟಿಂಗ್ ಮಾಡ್ತೀವಿ. ಅದ್ರ ಬದಲಿ ಡೈರೆಕ್ಟ್ ಆಗಿ ನಾವು ಒಂದ್ ಎರಡು ಇಂಚ್ ಅಷ್ಟೇ ನೆಕ್ ವಿಡ್ತ್ ಇಟ್ಟು ಆ ನೆಕ್ ವಿಡ್ತ್ ಎಲ್ಲಿ ಮಾರ್ಕ್ ಮಾಡಿರ್ತೀವಿ ಅದ್ರ ಮೇಲೆ ಕಟಿಂಗ್ ಕೂಡ ಮಾಡ್ಬೋದು. ಸೊ ಇದನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ, ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಈ ಮೂವತ್ತು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಗೆ ಬ್ಯಾಕ್ ಲೆಂತ್ ಬಂದು ನಮಗೆ ಒಂದು ಒಂಬತ್ತು ಶೋಲ್ಡರ್ ಮೆಜರ್ಮೆಂಟ್ ಇಲ್ಲಿ ಸಾರಿ ಶೋಲ್ಡರ್ ಜಾಯಿಂಟ್ ಇಲ್ಲಿ ಅರ್ಧ ಇಂಚ್ ಬಿಟ್ಟಿದ್ದೀವಲ್ಲ, ಇದನ್ನು ಸೇರಿಸ್ಕೊಂಡು ಒಂಬತ್ತುವರೆ ಇಂಚ್ ಮಾರ್ಕ್ ಮಾಡಿದ್ರು ಕೂಡ ನಡೀತೈತಿ. ಅಂದ್ರೆ ಇವಾಗ ಶೋಲ್ಡರ್ ಜಾಯಿಂಟ್ ನಮ್ಗೆ ಅರ್ಧ ಇಂಚ್ ಹೋಗ್ಬಿಟ್ರೆ ಇಲ್ಲಿ ಎಷ್ಟು ಉಳಿತೈತಿ, ಒಂಬತ್ತು ಇಂಚ್ ಉಳಿತೈತಿ. ಇಷ್ಟಿದ್ರು ಕೂಡ ಸಾಕಾಗ್ತೈತಿ ನಮಗೆ. ಒಂಬತ್ತು ಇಂಚು ಅಥವಾ ಒಂಬತ್ತುವರೆ ಇಂಚು ಮಾರ್ಕ್ ಮಾಡ್ಕೋಬಹುದು ಶೋಲ್ಡರ್ ಮೆಜರ್ಮೆಂಟ್. ಇಲ್ಲಿ ನಾ ಇವಾಗ ಎರಡು ಇಂಚಿಗೆ ಅಷ್ಟೇ ಮಾರ್ಕ್ ಮಾಡಿದ್ದೀನಿ, ಈ ಎರಡು ಇಂಚಿಗಷ್ಟೇ ಈ ತರ ಬಾಕ್ಸ್ ಹಾಕ್ತಾ ಇದ್ದೀನಿ. ಯಾಕಂದ್ರೆ ಇವಾಗ ನಾನು ಇದ್ರ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂತಿಲ್ಲ. ಈಗ ನಾ ಏನ್ ಮಾಡಿದೀನಿ, ಶೋಲ್ಡರ್ ಬಂದು ಮೂರ್ ಇಂಚ್ ಇಟ್ಬಿಟ್ಟಿದ್ದೀನಿ. ಮೂರ್ ಇಂಚ್ ಇಟ್ಟಾಗ ನಾ ಇದ್ರ ಮೇಲೆನೆ ಕಟ್ ಮಾಡ್ತೀನಿ. ಇವಾಗ ಇದ್ರ ಮೇಲೆನೆ ಕಟ್ ಮಾಡಿದ್ರು ಕೂಡ ಇದು ಒಂದ್ ಸ್ವಲ್ಪ ಏನಾಗುತ್ತೆ, ಇವಾಗ ಒಂದ್ ಕಾಲ್ ಇಂಚ್ ಹೊರಗಡೆ ಹೋಗುತ್ತೆ ಹೊಲ್ದಾದ್ಮೇಲೆ. ಅವಾಗ ಶೋಲ್ಡರ್ ಅನ್ನೋದು ಕರೆಕ್ಟ್ ಆಗಿ ಕೂಡುತ್ತೆ. ಸೊ ಈ ತರನು ಮಾಡ್ಬೋದು, ಆ ತರನು ಮಾಡ್ಬೋದು. ಇದಾಯ್ತಲ್ಲ. ಇದಾದ್ಮೇಲೆ ಇವಾಗ ಚೆಸ್ಟ್ ಮೆಜರ್ಮೆಂಟ್. ಚೆಸ್ಟ್ ಮೆಜರ್ಮೆಂಟ್ ನ ನಾವು ಡಿವೈಡ್ ಮಾಡ್ಬೇಕು. ಮೂವತ್ತು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ನ ನಾಲ್ಕು ಭಾಗ ಮಾಡಿದಾಗ ಒಂದ್ ಸೈಡ್ ಇಂದ ನಮಗೆ ಏಳುವರೆ ಇಂಚ್ ಬರುತ್ತಲ್ವಾ, ಏಳುವರೆ ಇಂಚ್ ನ ನಾಲ್ಕ್ ಇಲ್ಲಿ ಮಾರ್ಕ್ ಮಾಡ್ಬೇಕು. ಮೂವತ್ತು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಏನಿದೆ, ಇಲ್ಲಿ ನಾವು ಚೆಸ್ಟ್ ಪಾಯಿಂಟ್ ನ ಮಾರ್ಕ್ ಮಾಡ್ತೇವಲ್ಲ, ಇಲ್ಲಿ ಚೆಸ್ಟ್ ಪಾಯಿಂಟ್ ನ ಮಾರ್ಕ್ ಮಾಡುವಾಗ ನಾಲ್ಕ್ ಭಾಗ ಮಾಡ್ಬೇಕು. ಶೋಲ್ಡರ್ ಮತ್ತೆ ಆರ್ಮೋಲ್ ಡೌನಿಂಗ್ ತಗೊಳ್ಳುವಾಗ ಆರ್ ಭಾಗ ಮಾಡ್ಬೇಕು. ಇಲ್ಲಿ ಇವಾಗ ಏಳುವರೆ ಇಂಚ್ ಏನ್ ಬಂದಿದೆಯಲ್ಲ, ಇದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು. ಯಾಕಂದ್ರೆ ಇದು ಬಂದು ಚೆಸ್ಟ್ ಮೆಜರ್ಮೆಂಟ್ ಅಂದ್ರೆ ಬಾಡಿ ಮೆಜರ್ಮೆಂಟ್ ಗೆ ಬ್ಲೌಸ್ ಕಟಿಂಗ್ ಮಾಡ್ತಾ ಇರೋದು. ಆಲ್ರೆಡಿ ಹೊಲ್ದ ಆಗಿರೋ ಬ್ಲೌಸ್ ನಲ್ಲಿ ನಾವು ಮಾರ್ಕಿಂಗ್ ತಗೊಂತೇವೆ ಅಂದ್ರೆ ಕರೆಕ್ಟ್ ಆಗಿ ಎಷ್ಟು ಬಂದಿರುತ್ತೆ ಅಷ್ಟೇ ಇಡಬೇಕು. ಅಥವಾ ನಾವು ಬಾಡಿ ಮೆಜರ್ಮೆಂಟ್ ಮೇಲೆ ಬ್ಲೌಸ್ ಕಟಿಂಗ್ ಮಾಡ್ತೇವೆ ಅಂದ್ರೆ ಅದಕ್ಕಿಂತ ಅರ್ಧ ಇಂಚು ಎಕ್ಸ್ಟ್ರಾ ಸೇರಿಸಬೇಕು. ಸೊ ಇದು ಬಂದು ಚೆಸ್ಟ್ ಮೆಜರ್ಮೆಂಟ್ ಆಯ್ತು. Next waist measurement. Waist measurement ಅಂದ್ರೆ ಸೊಂಟದ ಸುತ್ತಳತೆ. ಮೂವತ್ತು ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದೆ ಅಂದ್ರೆ ಈ ಮೆಜರ್ಮೆಂಟ್ ಗೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಇಂಚು ಸೊಂಟದ ಸುತ್ತಳತೆ ಇರುತ್ತೆ. ಇಪ್ಪತ್ತಾರು ಇಂಚು ಸೊಂಟದ ಸುತ್ತಳತೆ ಇದೆ ಅಂದ್ರೆ ಅದನ್ನ ಕೂಡ ನಾವು ನಾಲ್ಕು ಭಾಗ ಮಾಡ್ಬೇಕು. ಇಪ್ಪತ್ತಾರು ಇಂಚಿನ ನಾಲ್ಕು ಭಾಗ ಮಾಡಿದ್ರೆ ಒಂದ್ ಸೈಡ್ ಇಂದ ಬಂದು ಎರಡೂವರೆ ಇಂಚ್ ಬ ಸಾರಿ ಆರೂವರೆ ಇಂಚ್ ಬರುತ್ತೆ. ಎರಡೂವರೆ ಅಲ್ಲ, ಆರೂವರೆ ಇಂಚು. ಮತ್ತೆ ಅದಕ್ಕೆ ಮುಂದ್ಗಡೆ ಇನ್ನ ಒಂದ್ ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು, ಯಾಕಂದ್ರೆ ಹಿಂದಿನ ಭಾಗದ ಟಕ್ಸ್ ಜಾಯಿಂಟ್ ಮಾಡಕ್. ನೀವು ಎರಡಕ್ಕೂ ಈ ತರ ಸ್ಟ್ರೇಟ್ ಆಗಿ ಲೈನ್ ಹಾಕ್ಬೇಕು. ಇದ್ರ ಮುಂದ್ಗಡೆ ಎಕ್ಸ್ಟ್ರಾ ಬಟ್ಟೆಗೆ ಲೈನ್ ಹಾಕ್ಬೇಕು. ಇಷ್ಟ ಆಯ್ತಲ್ಲ. ಇವಾಗ ಆರ್ಮೋಲ್ದು ರೌಂಡಿಂಗ್, ಆರ್ಮೋಲ್ ಡೌನಿಂಗ್ ಮಾರ್ಕ್ ಮಾಡಿದೀವಿ. ಇವಾಗ ಈ ತರ ಬಾಕ್ಸ್ ಹಾಕಿದೀವಿ. ಇವಾಗ ಆರ್ಮೋಲ್ ರೌಂಡಿಂಗ್ ಮಾರ್ಕ್ ಮಾಡ್ಬೇಕು. ಆರ್ಮೋಲ್ ರೌಂಡಿಂಗ್ ಮಾರ್ಕ್ ಮಾಡ್ಬೇಕಂದ್ರೆ ಮೂವತ್ತು ಮೂವತ್ತೊಂದು ಇಂಚು ಈ ಎರಡು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ಇಲ್ಲಿ ನಾವು ಒಂದ್ ಇಂಚಿಗೆ ಈ ಮೂಲಿಗೆ ಮಾರ್ಕ್ ಮಾಡ್ಬೇಕು. ಮಾರ್ಕ್ ಮಾಡಿ ಈ ಶೇಪ್ ಏನಿದೆ ಆರ್ಮೋಲ್ದು ಶೇಪ್, ರೌಂಡ್ ಶೇಪ್, ಇದನ್ನ ತೆಗಿಬೇಕು. ಈ ತರ ಶೇಪ್ ನ ನೀಟಾಗಿ ಬರುವವರೆಗೂ ಸ್ವಲ್ಪ ನಾವು ಮಾರ್ಕ್ ಮಾಡ್ಕೋಬಹುದು. ಒಂದೇ ಟೈಮ್ ಮಾರ್ಕ್ ಮಾಡಿ ಬಿಡ್ಬೇಕಂತೇನಿಲ್ಲ, ನೀಟಾಗಿ ಬರೋ ತರ ಮಾರ್ಕ್ ಮಾಡ್ಕೋಬಹುದು. ಆಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಶೇಪ್ ಅನ್ನೋದು ಕರೆಕ್ಟ್ ಆಗಿ ಈ ಕಡೆ ಈ ಕಡೆ ಈ ಮಿಡಿಲ್ ಭಾಗದಲ್ಲಿ ಕರೆಕ್ಟ್ ಆಗಿ ಇರ್ಬೇಕು. ಈ ತರ ಇದನ್ನ ಶೇಪ್ ನ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಆರ್ಮೋಲ್ದು ರೌಂಡಿಂಗ್ ಮಾರ್ಕ್ ಮಾಡಿದೇವಲ್ಲ, ಇದು ಬಂದು ಈ ಮೆಜರ್ಮೆಂಟ್ ಬಂದು ನಮಗೆ ಒಂದ ಹದಿನಾಲ್ಕರಿಂದ ಹದಿನಾಲ್ಕೂವರೆ ಇಂಚ್ ಬರುತ್ತೆ.
ಹದಿಮೂರುವರೆ, ಹದಿನಾಲ್ಕು, ಹದಿನಾಲ್ಕುವರೆವರೆಗೂ ಬರ್ಬೋದು. ಯಾಕಂದ್ರೆ ಕೆಲವು ಅದೇ ನಾನು ನಿಮಗೆ ಪ್ರತಿ ಸರ್ತಿ ಹೇಳುವಂಗ ಬಾಡಿ ಮೆಜರ್ಮೆಂಟ್ ಮೇಲೆ ಹೋಗುತ್ತಲ್ಲ, ಬಟ್ ಈ ಚೆಸ್ಟ್ ಪ್ರಕಾರ ಹೇಳೋದಾದ್ರೆ ಆಲ್ಮೋಸ್ಟ್ ಒಂದು ಹದಿಮೂರುವರೆ, ಹದಿನಾಲ್ಕು ಇಂಚು ಅಥವಾ ಹದಿನಾಲ್ಕುವರೆ ಇಂಚು ಬರ್ಬೋದು. ಸೊ ಇದನ್ನ ಚೆಕ್ ಮಾಡ್ಕೋಬೇಕು ನಾವು. ನೀವು ಚ ಆರ್ಮೋಲ್ದು ಶೇರ್ ಇದನ್ನ ತಗೊಂಡಿರ್ತೇವಲ್ಲ, ಮೆಜರ್ಮೆಂಟ್ ತಗೊಂಡಿರ್ತೀರಿ. ಆರ್ಮೋಲ್ದು ಮೆಜರ್ಮೆಂಟ್ ತಗೊಂಡಾಗ ಎರಡು ಕಡೆಲ್ದು ತಗೊಂಡಿರ್ತೀರಿ. ಅದ್ರಲ್ಲಿ ಇವಾಗ ಒಂದ್ ಹದ್ನಾಲ್ಕು ಇಂಚ್ ಬಂತು ಅನ್ಕೊಳ್ರಿ. ಅವಾಗ ಇಲ್ಲಿ ನಮಗೆ ಏಳು ಇಂಚ್ ಬರ್ಬೇಕಿದು. ಏಳು ಇಂಚ್ ಬಂದಿದ್ದೇನೆ ಇಲ್ಲ ಅಂತ ಹೇಳಿ ಇಲ್ಲಿ ಮೇಲ್ಗಡೆ ಶೋಲ್ಡರ್ ಬಿಟ್ಟು ಬರ್ಬೇಕು, ಈ ಕಡೆ ಒಂದ್ ಅರ್ಧ ಇಂಚ್ ಬಿಟ್ಟು ಬಿಡ್ಬೇಕು. ಬಿಟ್ಟು ಇದನ್ನ ಚೆಕ್ ಮಾಡ್ಕೋಬೇಕು, ಕರೆಕ್ಟ್ ಆಗಿ ಏಳು ಇಂಚ್ ಬರ್ತಾ ಇದೇನ, ಜಾಸ್ತಿ ಬರ್ತಾ ಇದೇನ, ಕಡಿಮೆ ಬರ್ತಾ ಇದೇನ ಅಂತ ಹೇಳಿ. ಇಲ್ಲಿ ಇವಾಗ ಏಳುವರೆ ಇಂಚ್ ಬರ್ತಾ ಇದೆ, ಅಂದ್ರೆ ಹದಿನೈದು ಇಂಚ್ ಬರ್ತಾ ಇದೆ ಟೋಟಲ್ ಆಗಿ. ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ನೊಂದ್ ಟೈಮ್ ಚೆಕ್ ಮಾಡ್ಕೋಬಹುದು. ಹ್ಮ್ ಏಳುವರೆ ಇಂಚ್ ಬರ್ತಾ ಇದೆ. ಇವಾಗ ಇಲ್ಲಿ ಏಳುವರೆ ಇಂಚ್ ಬರ್ತಾ ಇದೆ ಅಲ್ಲ, ನಿಮ್ದು ಆರ್ಮೋಲ್ ಶೇಪ್ ನಲ್ಲಿ ನೀವು ಮಾರ್ಕ್ ಅಳತಿ ತಗೊಂಡಾಗ ಹದಿನೈದು ಇಂಚ್ ಬಂದಿದ್ರೆ ಇಲ್ಲಿ ಏಳುವರೆ ಇಂಚ್ ಬಂದ್ರೆ ಇದು ಕರೆಕ್ಟ್ ಆಗಿ ಇರುತ್ತೆ. ಇಲ್ಲ ಅಂದ್ರೆ ಹದಿನಾಲ್ಕೂವರೆ ಇಂಚ್ ಬಂದಿದೆ ಅಂದ್ರೆ ಇದು ಒಂದ್ ಸ್ವಲ್ಪ ಮೇಲೆ ಹೋಗ್ಬೇಕು. ಹದಿನಾಲ್ಕು ಇಂಚ್ ಬಂದಿದೆ ಅಂದ್ರೆ ಕೂಡ ಇದು ಇನ್ನೊಂದ್ ಸ್ವಲ್ಪ ಮೇಲೆ ಹೋಗ್ಬೇಕು. ಇಲ್ಲ ಅಂದ್ರೆ ಹದಿನೈದುವರೆ ಇಂಚ್ ಬಂದಿದೆ ಅಂದ್ರೆ ಇದು ಒಂದ್ ಸ್ವಲ್ಪ ಕೆಳಗ್ ಬರ್ಬೇಕು. ಇದು ಇವಾಗ ಒಂದ್ ಸ್ವಲ್ಪ ಮೇಲೆ ಹೋಗ್ಬೇಕು. ನಾನೇನ್ ಮಾಡ್ತೀನಿ, ಈ ಶೇಪ್ ನ ಇನ್ನೊಂದ್ ಸ್ವಲ್ಪ ಮೇಲೆ ಮಾರ್ಕ್ ಮಾಡ್ಕೊಂತೀನಿ. ಈ ತರ ಈ ಬಾಕ್ಸ್ ಅನ್ನೋದು ಇನ್ನೊಂದ್ ಸ್ವಲ್ಪ ಮೇಲ್ಗಡೆ ಈ ತರ ಬಾಕ್ಸ್ ನ ಮಾಡ್ಕೊಂತೀನಿ. ಈ ತರ ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ನಾವು. ಇವಾಗ ಇಲ್ಲಿ ಮೇಲೆ ಮಾರ್ಕ್ ಮಾಡಿದ್ವಲ್ಲ, ಈ ಮೇಲೆ ಎಲ್ಲಿ ಮಾರ್ಕ್ ಮಾಡಿದ್ದಲ್ಲಿ ಇದನ್ನ ಚೆಕ್ ಮಾಡ್ಬೇಕು. ಇಲ್ಲಿ ಇವಾಗ ಕರೆಕ್ಟ್ ಆಗಿ ನಮಗೆ ಏಳು ಇಂಚ್ ಬರ್ತಾ ಇದೆ, ಅಂದ್ರೆ ಹದಿನಾಲ್ಕು ಇಂಚು ಆರ್ಮೋಲ್ದು ರೌಂಡಿಂಗ್ ಬರ್ತಾ ಇದೆ. ಸೊ ಇದನ್ನ ಇಲ್ಲಿ ಒಂದ್ ಸ್ವಲ್ಪ ಈ ತರ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ಬ್ಯಾಕ್ ಟಕ್ಸ್. ಬ್ಯಾಕ್ ಟಕ್ಸ್ ಗೆ ಈ ಶೋಲ್ಡರ್ ಮಧ್ಯದಲ್ಲಿ ಸ್ಕೇಲ್ ಇಡಬೇಕು. ಸ್ಕೇಲ್ ಇಟ್ಟು ಈ ಮೆಜರ್ಮೆಂಟ್ ಗೆ ಮೂರ್ ಇಂಚು ಇದ್ರೆ ಸಾಕಾಗ್ತೈತಿ. ಮೂವತ್ತು ಇಂಚು ಮೂವತ್ತೊಂದು ಇಂಚು ಚೆಸ್ಟ್ ಮೆಜರ್ಮೆಂಟ್ ಗೆ ಒಂದ್ ಮೂರ್ ಇಂಚು ಬ್ಯಾಕ್ ಟಕ್ಸ್ ಇದ್ರೆ ಸಾಕಾಗ್ತೈತಿ. ಜಾಸ್ತಿ ಉದ್ದ ಇರಬಾರ್ದು, ಜಾಸ್ತಿ ಉದ್ದ ಇದ್ರು ಕೂಡ ಅದು ಹಿಂದ್ಗಡೆ ಇಲ್ಲಿ ಟೈಟ್ ಆಗಿ ಹಿಡ್ಕೊಳ್ಳುತ್ತೆ. ಹಂಗಾಗಿ ಒಂದ್ ಮೂರ್ ಇಂಚ್ ಇದ್ರೆ ಸಾಕಾಗ್ತೈತಿ. ಸೊ ಇವಾಗ ನಾವು ಹಿಂದಿನ ಭಾಗದ್ದು ಡೀಪ್ ಮಾರ್ಕ್ ಮಾಡ್ಕೊಂತೀವಲ್ಲ, ನಾನು ಯಾವಾಗ್ಲೂ ಈ ತರ ಹೊರಗಡೆ ಮಾರ್ಕ್ ಮಾಡಕ್ ತೋರಿಸ್ತಿದ್ದೆ ಇವಾಗ, ಯಾಕಂದ್ರೆ ಇದರಲ್ಲಿ ಎರಡು ಭಾಗ ಮಾಡ್ತಿದ್ದೆ. ಬಟ್ ನಾ ಇಲ್ಲಿ ನೆಕ್ ವಿಡ್ತ್ ಇಟ್ಕೊಂಡಿರೋದ ಕರೆಕ್ಟ್ ಆಗಿ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಂಗಾಗಿ ಇದ್ರ ಮೇಲೇನೆ ನಾನು ಇವಾಗ ಮಾರ್ಕ್ ಮಾಡ್ಕೊಂತೀನಿ. ಇಲ್ಲಿ ಬೇಕಂದ್ರೆ ನೀವು ಇಲ್ಲೊಂದ್ ಸ್ವಲ್ಪ ಒಂದ್ ಅರ್ಧ ಇಂಚ್ ಬ್ರಾಡ್ ನ ಹೊರಗಡೆ ಮಾರ್ಕ್ ಮಾಡ್ಬೋದು. ಇಲ್ಲಿ ಒಂದ್ ಅರ್ಧ ಇಂಚ್ ಹೊರಗಡೆ ನೀವು ಬ್ರಾಡ್ ಬೇಕಂದ್ರೆ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಈ ತರ ಮಾಡ್ಬೋದು.
ಇಲ್ಲಿ ಬಂದಾಗ ಈ ಲೈನ್ ಮೇಲೆನೆ ನಾವು ಮಾರ್ಕ್ ಬರ್ಬೇಕು. ಇಲ್ಲಿ ಹೆಂಗ್ ಬ್ರಾಡ್ ಇದೆ ಇಲ್ಲಿ ನಾವು ಹಂಗೆ ಹಿಂಗ್ ಬ್ರಾಡ್ ತಗೋಬಾರ್ದು. ಬ್ರಾಡ್ ತಗೊಂಡ್ರೆ ಇಲ್ಲಿ ಇಳಿಯುತ್ತೆ, ಭುಜ ಇಳಿಯುತ್ತೆ. ಶೋಲ್ಡರ್ ಡ್ರಾಪ್ ಬರೋದು ಇಲ್ಲಿಂದಾನೇ ಶೋಲ್ಡರ್ ಡ್ರಾಪ್ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟು ಬ್ಯಾಕ್ ಸೈಡ್ ಪಾರ್ಟ್ ಇರುತ್ತೆ. ಇಷ್ಟಾದ್ಮೇಲೆ ಇದನ್ನ ಇವಾಗ ಕಟ್ ಮಾಡ್ಬೇಕು. ಯಾವಾಗ್ಲೂ ಇದನ್ನ ಬ್ಯಾಕ್ ಇದು ಮಾಡಿರ್ತೇವಲ್ಲ ಈ ಶೇಪ್ ನ ಮುಂದಿನ ಭಾಗದೆಲ್ಲ ನಾವು ಕಂಪ್ಲೀಟ್ ಆಗಿ ಕಟಿಂಗ್ ಮಾಡಿ ಮುಗಿಸಿದಾದ್ಮೇಲೆ ಇದನ್ನ ಕಟ್ ಮಾಡ್ಬೇಕು. ಅಲ್ಲಿವರೆಗೂ ಕಟ್ ಮಾಡಬಾರ್ದು ಅದನ್ನ. ಇಷ್ಟಾದ್ಮೇಲೆ ಇದಕ್ಕ ಈ ತರ ನಾಚ್ ಹಾಕೋಬೇಕು. ಹಿಂದಿಂದ ಅರ್ಧ ಇಂಚ್ ಮಾರ್ಕ್ ಮಾಡಿರ್ತೇವಲ್ಲ ಅಲ್ಲಿ, ಆಮೇಲೆ ಚೆಸ್ಟ್ ಪಾಯಿಂಟ್ ಮತ್ತೆ ಶೋಲ್ಡರ್ ಇಷ್ಟು ಮಾರ್ಕ್ ಮಾಡ್ಕೊಂಡು ಇದು ಇವಾಗ ಮುಂದಿನ ಭಾಗದ್ದು ಮುಂದಿನ ಭಾಗದ್ದು ಇವಾಗ ಇದು ಓಪನ್ ಇದೆಯಲ್ಲ, ಇದು ಓಪನ್ ಇರೋದು ನಮ್ ಸೈಡ್ ಇರ್ಬೇಕು, ಕ್ಲೋಸ್ ಇರೋದು ನಮ್ಮ ಎದುರುಗಡೆ ಸೈಡ್ ಇರ್ಬೇಕು. ಈ ಬ್ಲೌ ಇದು ಕಟ್ ಮಾಡಿರ್ತೇವಲ್ಲ ಬ್ಯಾಕ್ ಸೈಡ್, ಇದ್ರ ಮೇಲೆ ಈ ತರ ಹಾಕ್ಬೇಕು. ಹಾಕಿ ಇವೆಲ್ಲ ಮಾರ್ಕಿಂಗ್ಸ್ ಮಾಡ್ಕೋಬೇಕು ಈ ತರ. ಚೆಸ್ಟ್ ಪಾಯಿಂಟ್, ಹಿಂದಿನ ಬ್ಯಾಕ್ ಲೆಂತ್ ಇಂದು, ಆಮೇಲೆ ಇಲ್ಲಿ ಆರ್ಮೋಲ್ ಶೇಪ್ ನ ಇಲ್ಲೇ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು. ಶೋಲ್ಡರ್ ಸೈಡ್ ಮತ್ತೆ ಈ ಕಡೆ ಸೈಡ್ ಇಷ್ಟು ಮಾರ್ಕ್ ಮಾಡದ್ಮೇಲೆ ಇದನ್ನ ತೆಗಿಬೇಕು. ತೆಗೆದು ಅದನ್ನ ಸೈಡ್ ಇಟ್ಕೊಂಡು ಇದನ್ನ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕ್ಬೇಕು. ಇಲ್ಲಿ ಬ್ಯಾಕ್ ಲೆಂತಿಗೆ ಮಾರ್ಕ್ ಮಾಡಿದೇವಲ್ಲ ಅಲ್ಲಿ. ಮತ್ತೆ ಮುಂದಿನ ಭಾಗದ ನೆಕ್, ಮುಂದಿನ ಭಾಗದ ನೆಕ್ ಬಂದು ಈ ಮೆಜರ್ಮೆಂಟ್ ಗೆ ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು ಐ ಆರು ಆರಿಂದ ಆರೂವರೆ ಇಂಚ್ ಇದ್ರೆ ನಡೆಯುತ್ತೆ. ಮೇಲ್ಗಡೆ ಶೋಲ್ಡರ್ ಜಾಯಿಂಟಿಗೆ ಇಲ್ಲಿ ಹೋದಾಗ ನಾವು ಆರ್ ಇಂಚ್ ತಗೊಂಡ್ರೆ ಐದೂವರೆ ಇಂಚ್ ಬರುತ್ತೆ, ಆರೂವರೆ ಇಂಚ್ ತಗೊಂಡ್ರೆ ಆರ್ ಇಂಚ್ ಬರುತ್ತೆ. ಆರಿಂದ ಆರೂವರೆ ಇಂಚು ನಾವ್ ಇದಕ್ಕ ತಗೋಬಹುದು.
ಈ ತರ ಇದು ಕೂಡ ಮಾರ್ಕ್ ಮಾಡ್ಕೊಂಡು ಇವಾಗ tucks markings, shoulder armhole shape ನ ಇನ್ನೊಂದ್ ತರ ನೀಟಾಗಿ ಮಾರ್ಕ್ ಮಾಡ್ಕೊಂತೀನಿ ಚೆನ್ನಾಗಿ. ಹ್ಮ್ ಟಕ್ಸ್ ಮಾರ್ಕಿಂಗ್ಸ್ ಮಾಡುವಾಗ ಇಲ್ಲಿ ನಾವು ಚೆಸ್ಟ್ ಪಾಯಿಂಟ್ ನ ಇಲ್ಲಿ ನಾವು ಮೆಜರ್ಮೆಂಟ್ ತಗೊಂಡಿದ್ವಲ್ಲ, ಇದರಲ್ಲಿ ಏಳುವರೆ ಇಂಚು, ಮೂವತ್ತು ಇಂಚಿನ ನಾಲ್ಕು ಭಾಗ ಮಾಡಿದಾಗ ಒಂದ್ ಸೈಡ್ ಇಂದ ಏಳುವರೆ ಇಂಚ್ ಬರುತ್ತಲ್ವಾ, ಈ ಏಳುವರೆ ಇಂಚಿನ ಇಲ್ಲಿ ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಟೇಪ್ ಇಡಬೇಕು. ಏಳುವರೆ ಇಂಚ್ ಎಲ್ಲಿ ಬರುತ್ತೆ ನೋಡ್ರಿ, ಅದಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು. ಏಳುವರೆ, ಎಂಟು, ಎಂಟೂವರೆ, ಒಂಬತ್ತು, ಒಂಬತ್ತು ಇಂಚ್ ಇಲ್ಲಿಗೆ ಬರುತ್ತಲ್ವಾ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಈ ಮೆಜರ್ಮೆಂಟ್ ಗೆ ನೀವು ಎರಡು ಇಂಚು ತಗೋಬಹುದು ಅಥವಾ ಎರಡೂವರೆ ಇಂಚು ತಗೋಬಹುದು ಟಕ್ಸ್ ಮಾರ್ಕಿಂಗ್. ಅಂದ್ರೆ ಎರಡು ಇಂಚ್ ತಗೊಂಡ್ರೆ ಆ ಅದೇ ಕೆಲವೊಬ್ರಿಗೆ ಎರಡು ಇಂಚ್ ಬೇಕಾಗುತ್ತೆ, ಕೆಲವೊಬ್ರಿಗೆ ಎರಡೂವರೆ ಇಂಚ್ ಬೇಕಾಗುತ್ತೆ. ಸೊ ಇವಾಗ ನಾ ಇಲ್ಲಿ ಎರಡೂವರೆ ಇಂಚ್ ತಗೊಂತಾ ಇದ್ದೇನೆ, ಅರ್ಧ ಇಂಚು ಎಕ್ಸ್ಟ್ರಾ ಆ ಇಲ್ಲಿ ಕ್ರಾಸ್ ಬೆಲ್ಟ್ ಬರುತ್ತಲ್ಲ, ಈ ಕ್ರಾಸ್ ಬೆಲ್ಟ್ ಜಾಯಿಂಟ್ಗೋಸ್ಕರ ತಗೊಂತಾ ಇದ್ದೇನೆ. ಆಲ್ಮೋಸ್ಟ್ ಎರಡೂವರೆ ಇಂಚ್ ತಗೊಂಡ್ರು ನಡೀತೈತಿ ಇದು. ಎರಡೂವರೆ ಇಂಚ್ನೇ ತಗೊಂಡ್ಬಿಡ್ರಿ. ಎರಡು ಎರಡು ಇಂಚ್ ಅಂದ್ರೆ ಕೆಲವೊಬ್ರಿಗೆ ಸೂಟ್ ಆಗುತ್ತೆ, ಕೆಲವೊಬ್ರಿಗೆ ಸೂಟ್ ಆಗಂಗಿಲ್ಲ. ಹಂಗಾದ್ರೆ ಒಂದ್ ಎರಡೂವರೆ ಇಂಚು ಇದನ್ನ ಉದ್ದ ತಗೋಬಹುದು, ಟಕ್ಸಿಂದ ಉದ್ದ. ಆಮೇಲೆ ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಸ್ಕೇಲ್ ಇಡಬೇಕು. ಸ್ಕೇಲ್ ಇಟ್ಟು ಇದಕ್ಕ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕ್ಬೇಕು. ಲೈನ್ ಹಾಕಿ ಈ ಮೆಜರ್ಮೆಂಟ್ ಗೆ ಮೂವತ್ತು ಮೂವತ್ತೊಂದು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ ಅಂದ್ರೆ ಇದಕ್ಕ ಈ ಕಡೆ ಒಂದ್ ಇಂಚು, ಈ ಕಡೆ ಒಂದ್ ಇಂಚು ನಾವು ಇದನ್ನ ಮಾರ್ಕ್ ನ ಮಾಡ್ಕೋಬಹುದು. ಎದಕ್ಕ? ಈ ಟಕ್ಸ್ ಹಿಡಿಲಿಕ್ಕೋಸ್ಕರ ಈ ಬಟ್ಟೆ ಇರುತ್ತಲ್ಲ, ಆ ಆ ಬಟ್ಟೆಗೋಸ್ಕರ. ಇವಾಗ ನಾನು ತೋರಿಸ್ತಾ ಇರೋ ಮೆಜರ್ಮೆಂಟ್ ಏನಿದೆ, ಈ ಮೆಜರ್ಮೆಂಟ್ ಇಷ್ಟು ನೀವು ಮೂವತ್ತು ಇಂಚು ಮೂವತ್ತೊಂದು ಇಂಚು ಈ ಎರಡು ಮೆಜರ್ಮೆಂಟ್ ಇದ್ರು ಕೂಡ ಈ ತರ ಕಟಿಂಗ್ ನ ನೀವು ಮಾಡ್ಬೋದು. ಸೊ ನೆಕ್ಸ್ಟ್ ಇದು ಬಂದು ಮುಂದಿನ ದೊಡ್ಡದು ಟಕ್ಸ್ ಇರುತ್ತಲ್ಲ ಅದು ಆಯ್ತು. ಈ ಈ ಮೂಲಿಯಿಂದ ಈ ಕಡೆ ಆರ್ಮೋಲ್ ಸೈಡ್ ಎರಡು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೋಬಹುದು ನಾವು. ಟಕ್ಸಿ ಮಾರ್ಕು ಎರಡು ಇಂಚು, ಈ ಕಡೆ ಸೈಡ್ ಬಂದಾಗ ಎರಡು ಇಂಚು, ಇಲ್ಲಿ ಬಂದಾಗ ಒಂದು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಬೋದು. ಮಾರ್ಕ್ ಮಾಡಿ ಮತ್ತೆ ಸ್ಕೇಲ್ ಇಂದ ಈ ತರ ಲೈನ್ ಹಾಕ್ಬೇಕು. ಇದು ಇದು ಬಂದು ಮೂವತ್ತು ಮೂವತ್ತೊಂದು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ಟಕ್ಸ್ ಮಾರ್ಕಿಂಗ್ಸ್ ಇಷ್ಟು ಮಾರ್ಕಿಂಗ್ಸ್ ಬಂದ್ರೆ ಕರೆಕ್ಟ್ ಆಗ ಸಾಕಾಗುತ್ತೆ ನಮಗೆ. ಸೊ ಇದು ಬಂದು ಇವಾಗ ಹೇಳ್ತಾ ಇದ್ದೀನಲ್ಲ, ಇದು ಬಂದು ಒಂದು ನೈಂಟಿ ನೈಂಟಿ ಪರ್ಸೆಂಟ್ ಪರ್ಸೆಂಟ್ ನಮ್ ಜನ ಏನಿರ್ತಾರ ಅವ್ರಿಗೆ ಕರೆಕ್ಟ್ ಆಗುತ್ತೆ. ಬಟ್ ಕೆಲವೊಬ್ರಿಗೆ ಏನಾಗುತ್ತೆ ಅಂದ್ರೆ ನಾವ್ ಯಾವ್ದೇ ರೀತಿ ಹೊಲ್ಕೊಟ್ರು ಸೂಟ್ ಆಗ್ತಾ ಇರಂಗಿಲ್ಲ.
ಸೊ ಹಂಗಾಗಿ ಆಲ್ಮೋಸ್ಟ್ ನೈನ್ ಒಂದು ನೈಂಟಿ ಪರ್ಸೆಂಟ್ ಜನರಿಗೆ ಇದು ನಾವು ಹೇಳ್ಕೊಳೋ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತೀವಲ್ಲ, ಆ ಮೆಜರ್ಮೆಂಟ್ ಕರೆಕ್ಟ್ ಆದ್ರೆ ಸಾಕಾಗತ್ತೆ ನನಗೆ. ಯಾಕಂದ್ರೆ ನಮಗೆ ಯಾಕಂದ್ರೆ ಆ ಎಲ್ಲಾರ್ದು ಮೆಜರ್ಮೆಂಟ್ ಒಂದೇ ತರ ಇರಂಗಿಲ್ಲ, ಎಲ್ಲಾರ್ದು ಬಾಡಿ ಫಿಟ್ಟಿಂಗ್ ಒಂದೇ ತರ ಇರಂಗಿಲ್ಲ. ಬಟ್ ನಾವೇನಂದ್ರೆ ಈ ಮೆಜರ್ಮೆಂಟ್ ಗೆ ಇಷ್ಟು ನಾವು ಇಟ್ಟು ಹೊಲಿಬೋದು ಅನ್ನೋದು ನಮಗೆ ಗೊತ್ತಿರ್ಬೇಕಷ್ಟೇ. ಆ ಇದು ಆಲ್ಮೋಸ್ಟ್ ಒಂದು ತೊಂಬತ್ತು ಪರ್ಸೆಂಟ್ ಜನರಿಗೆ ನಮಗೆ ಸೂಟ್ ಆದ್ರೆ ಅದರಲ್ಲಿ ನಾವು ಪರ್ಫೆಕ್ಟ್ ಆಗಿ ಆಗಿದ್ದೀವಿ ಅನ್ನೋ ಅಂತಾರೆ ಲೆಕ್ಕ ಆಗುತ್ತೆ. ಸೊ ಇದು ಬಂದು ಈ ಟಕ್ಸ್ ಮಾರ್ಕಿಂಗ್ಸ್ ಆಯ್ತು. ಟಕ್ಸ್ ಮಾರ್ಕಿಂಗ್ಸ್ ಆದ್ಮೇಲೆ ಇಲ್ಲಿಂದ ಇಲ್ಲಿ ಇವಾಗ ಸೇಮ್ ಲಾಸ್ಟ್ ಟೈಮ್ ಹೇಳ್ದಂಗ ಈ ಉಕ್ಸ್ ಪಟ್ಟಿ ಸೈಡ್ ಎರಡು ಇಂಚು, ಸೈಡ್ ಫಿಟ್ಟಿಂಗ್ ಸೈಡ್ ಒಂದೂವರೆ ಇಂಚಿಗೆ ಈ ತರ ಕ್ರಾಸ್ ಬೆಲ್ಟ್ ಗೆ ಮಾರ್ಕ್ ಮಾಡ್ಕೋಬೇಕು. ಈ ಮೂಲೆಯಿಂದ ಈ ಕಡೆ, ಈ ಮೂಲೆಯಿಂದ ಈ ಕಡೆ ಲೈನ್ ಹಾಕೋಬೇಕು, ಕ್ರಾಸ್ ಬೆಲ್ಟ್ ಇಂದ ಲೈನ್ ಹಾಕೋಬೇಕು. ಲೈನ್ ಹಾಕೊಂಡಾದ್ಮೇಲೆ ಇದರಲ್ಲಿ ಆ ಮುಂದಿನ ಭಾಗದ ಶೇಪ್, ನೆಕ್ ಶೇಪ್ ಮಾರ್ಕ್ ಮಾಡ್ಕೋಬಹುದು. ಇಲ್ಲಿ ಕೂಡ ಒಂದ್ ಅರ್ಧ ಇಂಚ್ ಬ್ರಾಡ್ ಬೇಕಂದ್ರೆ ನೀವು ಮಾರ್ಕ್ ಮಾರ್ಕ್ ಮಾಡ್ಕೋಬಹುದು. ಒಂದ್ ಅರ್ಧ ಇಂಚ್ ಅಷ್ಟೇ ಮಾರ್ಕ್ ಬೇಕು, ಜಾಸ್ತಿ ಮಾಡ್ಕೊಂಡ್ರೆ ಡೀಪ್ ಜಾಸ್ತಿ ಆಗುತ್ತಲ್ವಾ, ಅವಾಗ ಮತ್ತೆ ಶೋಲ್ಡರ್ ಡ್ರಾಪ್ ಆಗೋದು ಅಥವಾ ರಿಂಕಲ್ಸ್ ಬರೋದು, ಈ ತರ ಪ್ರಾಬ್ಲಮ್ಸ್ ಬರುತ್ತೆ. ಆ ಮೆಜರ್ಮೆಂಟ್ ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇಷ್ಟಾದ್ರೆ ಮುಂದಿನ ಭಾಗದ್ದು ಕರೆಕ್ಟ್. ಆಮೇಲೆ ಇಲ್ಲಿ ಶೇಪ್ ನಾವು ರೌಂಡ್ ಶೇಪ್ ತೆಗಿತೀವಲ್ಲ, ಇಲ್ಲಿ ಬಂದು ಈ ರೌಂಡ್ ಆಗಿ ಇಲ್ಲಿ ಶೇಪ್ ಬಂದಿರುತ್ತಲ್ಲ, ಇಲ್ಲಿ ಮಾತ್ರನೇ ಈ ತರ ಒಂದ್ ಅರ್ಧ ಇಂಚು ಹೊರಗಡೆ ಶೇಪ್ ತೆಗಿಬೇಕು. ಈ ತರ ಶೇಪ್ ತೆಗೆದು ಇದನ್ನ ಕಟ್ ಮಾಡ್ಬೇಕು. ಇವಾಗ ಮುಂದಿನ ಭಾಗದ ಶೇಪ್ ತೆಗೆದಿವಲ್ಲ, ಆ ಶೇಪ್ ಮೇಲೆ ಕಟ್ ಮಾಡ್ಬೇಕು ನಾವು. ಟಕ್ಸ್ ಎಲ್ಲೆಲ್ಲಿ ಮಾರ್ಕ್ ಮಾಡಿದೀವಿ ಅಲ್ಲೆಲ್ಲ ನಾಚ್ ಹಾಕೋಬೇಕು ಈ ತರ. ನೆಕ್ಸ್ಟ್ ಮುಂದಿನ ಭಾಗದ ಶೇಪ್ ಕಟ್ ಮಾಡ್ಕೋಬಹುದು, ಅಥವಾ ನೀವು ಕ್ಯಾನ್ವಾಸ್ ಏನಾದ್ರೂ ಹಾಕಿ ಸ್ಟಿಚ್ ಮಾಡ್ತೇನೆ ಅಂದ್ರೆ ಕ್ಯಾನ್ವಾಸ್ ಹಾಕೋ ಟೈಮ್ ನಲ್ಲಿ ಕಟಿಂಗ್ ಮಾಡ್ಬೋದು. ನೆಕ್ಸ್ಟ್ ತೋಳ್ ನೋಡ್ಕೊಳ್ಳೋಣ, ಅದಾದ್ಮೇಲೆ ಕ್ರಾಸ್ ಬೆಲ್ಟ್ ನೋಡ್ಕೊಳ್ಳೋಣ. ತೋಳ್ ಕಟಿಂಗ್ಗೋಸ್ಕರ ಬಟ್ಟಿನ ನಾಲ್ಕ್ ಫೋಲ್ಡ್ ಮಾಡ್ಕೋಬೇಕು. ನಾಲ್ಕ್ ಫೋಲ್ಡ್ ಮಾಡ್ಕೊಂಡ್ರೆ ಎರಡ್ ತೋಳು ಬರುತ್ತೆ. ನೆಕ್ಸ್ಟ್ ಈ ಈ ಬಟ್ಟೆ ಕಟ್ ಮಾಡಿ ತೆಗೆದ್ಬಿಡ್ತೀನಿ.
ಕಟ್ ಮಾಡಿ ತೆಗೆದಾದ್ಮೇಲೆ ತೋಳ್ನಲ್ಲಿ ಇಷ್ಟೇ ಇಡ್ಬೇಕಂತಿಲ್ಲ, ನಿಮ್ಗೆ ಯಾವ್ದು ಬೇಕೋ ಆ ತೋಳ್ ಲಾಂಗ್ ತೋಳ್ ಇಡ್ಬೋದು, ಶಾರ್ಟ್ ಸ್ಲೀವ್ಸ್ ಇಡ್ಬೋದು, ಅಥವಾ ಸ್ಲೀವ್ಸ್ ಹೊಲಿಬೋದು, ಯಾವ್ದು ಬೇಕು ಅದು ಹೊಲಿಬೋದು. ಸೊ ಇದರಲ್ಲಿ ಬಂದು ಇವಾಗ ತೋಳಿನ ಉದ್ದ ಬಂದು ಒಂಬತ್ತು ಇಂಚು, ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ತೇನೆ. ನೆಕ್ಸ್ಟ್ ಇದ್ರ ಮೇಲೆ ಒಂದು ಅರ್ಧ ಇಂಚು ತೋಳು ಜಾಯಿಂಟ್ ಮಾಡಕ್ಕೋಸ್ಕರ ಅರ್ಧ ಇಂಚು ಎಕ್ಸ್ಟ್ರಾ ಬಟ್ಟಿ. ಆಮೇಲೆ ಈ ಮೆಜರ್ಮೆಂಟ್ ಗೆ ಮೂವತ್ತೊಂದು ಇಂಚು ಮೂವತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ ಅಂದ್ರೆ ನಾವು ಡೌನಿಂಗ್ ಬಂದು ಮೂರು ಇಂಚು ತಗೋಬಹುದು. ಮೇಲ್ಗಡೆ ಅರ್ಧ ಇಂಚು ಸೇರಿಸಿ ಮೂರು ಇಂಚಿಗೆ ಇಲ್ಲಿ ಡೌನಿಂಗ್ ತಗೋಬಹುದು. ಚೆಸ್ಟ್ ಮೆಜರ್ಮೆಂಟ್ ಮೂವತ್ತು ಇಂಚ್ ಇದೆ ಅಲ್ವಾ, ಮೂವತ್ತು ಇಂಚಿನ ಹತ್ತು ಭಾಗ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ, ಮೂರು ಇಂಚ್ ಬರುತ್ತೆ. ಆ ಮೂರು ಇಂಚಿನ ಇಲ್ಲಿ ಡೌನಿಂಗ್ ಮಾರ್ಕ್ ಮಾಡ್ಬೋದು. ಹಂಗೇನೆ ತೋಳಿನ ಸುತ್ತಳತಿ ಮಾರ್ಕ್ ಮಾಡ್ಬೇಕು. ನೆಕ್ಸ್ಟ್ ಆರ್ಮೋಲ್ದು ಶೇಪ್ ನಾವು ಅಳತಿ ತಗೊಂಡಿರ್ತೇವಲ್ಲ, ಇದು ಅಳತಿ ತಗೊಂಡಿದ್ವಲ್ಲ, ಇದನ್ನ ಇಲ್ಲಿ ಮಾರ್ಕ್ ಮಾಡ್ಬೇಕು. ಏಳು ಇಂಚ್ ಐತಲ್ಲ, ಏಳು ಇಂಚಿನಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡಿ ಆರೂವರೆ ಇಂಚಿಗೆ ಮಾರ್ಕ್ ಮಾಡ್ಬೇಕು. ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕ್ಬೇಕು. ಲೈನ್ ಹಾಕಿ ಇಲ್ಲಿಂದ ಇವಾಗ ಶೇಪ್ ತೆಗಿಬೇಕು. ಇಲ್ಲಿಂದ ಶೇಪ್ ನೀವು ಕರೆಕ್ಟ್ ಆಗಿ ತೆಗಿಯಕ್ ಬರಲ್ಲ ಅಂದ್ರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಲ್ಲ, ಈ ತರ ಎರಡ್ ಇಂಚಿಗೆ ಒಂದ್ ಮಾರ್ಕ್ ಮಾಡ್ಕೊಡ್ರಿ, ಒಂದ್ ಇಂಚಿಗೆ ಒಂದ್ ಮಾರ್ಕ್ ಮಾಡ್ಕೊಡ್ರಿ. ಇಲ್ಲಿಂದ ಇಲ್ಲಿಗೆ ಟೇಪ್ ಇಂದ ಅಳತಿ ತಗೊಳ್ರಿ. ಇದರಲ್ಲಿ ಎರಡ್ ಭಾಗ ಮಾಡ್ರಿ. ಎರಡ್ ಭಾಗ ಮಾಡಿ ಈ ತರ ಸ್ಕೇಲ್ ಹಾಕೊಳ್ರಿ. ಹಾಕೊಂಡು ಇಲ್ಲಿ ಒಂದ್ ಇಂಚ್ ಇಲ್ಲಿ ಏನ್ ತಗೊಂಡಿದ್ರೆ ಇಲ್ಲಿಂದ ರೌಂಡ್ ಮಾಡ್ಕೊಡ್ರಿ. ಇಲ್ಲಿಂದ ಇಷ್ಟು ರೌಂಡ್ ಬರ್ಲಿ, ಇಲ್ಲಿಂದ ಒಂದ್ ಸ್ವಲ್ಪ ಈ ಕಡೆ ಹೊರಗಡೆ ರೌಂಡ್ ಬರ್ಲಿ. ಈ ತರ ನೀವು ಮಾರ್ಕ್ ಮಾರ್ಕ್ ನ ಮಾಡ್ಕೋಬಹುದು. ನೆಕ್ಸ್ಟ್ ಈ ಕಡೆ ಎಕ್ಸ್ಟ್ರಾ ಬಟ್ಟೆಗೆ ಮಾರ್ಕ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡ್ಬೇಕು.
ಕಟಿಂಗ್ ಮಾಡಿದಾದ್ಮೇಲೆ ಇಲ್ಲೊಂದ್ ಸ್ವಲ್ಪ ನಾಚ್ ಹಾಕೊಳ್ರಿ. ನೆಕ್ಸ್ಟ್ ಇಲ್ಲೊಂದ್ ನಾಚು, ಇಲ್ಲೊಂದ್ ನಾಚ್ ನಾಚ್ ಹಾಕೊಂಡಾದ್ಮೇಲೆ ಇದು ಎರಡು ತೋಳು ಇರುತ್ತಲ್ಲ, ಈ ತೋಳನ್ನ ಓಪನ್ ಮಾಡ್ಕೊಳ್ರಿ. ಓಪನ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಟೇಪ್ ಇಟ್ಟು ಮಾಡ್ಕೊಳ್ಳಿ. ಹಂಗೇನೋ ಮಾರ್ಕ್ ಮಾಡ್ಬೋದು, ಬಟ್ ಹಿಂಗ್ ಮಾರ್ಕ್ ಮಾಡೋದ್ರಿಂದ ಕರೆಕ್ಟ್ ಆಗಿ ಬರುತ್ತೆ. ಮೂರುವರೆ ಇಂಚ್ ಮಾರ್ಕ್ ಮಾಡ್ತಾ ಇದ್ದೀನಿ ನಾನು. ಮೂರು ಇಂಚ್ ಮಾರ್ಕ್ ಮಾಡಿ ಇಲ್ಲಿ ಅರ್ಧ ಇಂಚಿಗೆ ಈ ತರ ಒಂದು ಮಾರ್ಕ್ ಮಾಡ್ತಾ ಇದ್ದೀನಿ. ಮಾರ್ಕ್ ಇಂಚ್ ಇರ್ಬೇಕು. ಇಲ್ಲಿ ಕರೆಕ್ಟ್ ಇಲ್ಲಿ ಜಾಯಿನ್ ಆಗ್ಬೇಕು, ಇಲ್ಲಿಂದ ಇಲ್ಲಿಗೆ ಜಾಯಿನ್ ಆಗ್ಬೇಕು. ಈ ತರ ಮಾರ್ಕ್ ಮಾಡ್ಕೊಂಡು ಕರೆಕ್ಟ್ ಈ ಶೇಪ್ ಅನ್ನೋದು ಇಷ್ಟು ನೀಟಾಗಿ ಬರ್ಬೇಕು. ಈ ತರ ಶೇಪ್ ತೆಗೆದಾಗ ಇಷ್ಟು ಕರೆಕ್ಟ್ ಆಗಿ ನೀಟಾಗಿ ಕೂಡ್ಬೇಕು. ಸೊ ಇದು ಇವಾಗ ಮತ್ತೆ ಈ ತರ ಮಾರ್ಕ್ ಮಾಡ್ಕೊಂಡು ಬೇಕಾದ್ರೆ ಇನ್ನೊಂದ್ ಟೈಮ್ ಚೆಕ್ ಮಾಡ್ಕೋಬಹುದು ನಾವು ಕರೆಕ್ಟ್ ಆಗಿ ಇದೆನಾ ಇಲ್ಲ ಅಂತ ಹೇಳಿ. ಮುಂದಿನ ಭಾಗದ್ದು ಹಿಂದಿನ ಭಾಗದ ಶೇಪು ಕರೆಕ್ಟ್ ಆಗಿದ್ರೆ ಓಕೆ, ಕರೆಕ್ಟ್ ಆಗಿಲ್ಲ ಅಂದ್ರೆ ಇನ್ನೊಂದ್ ಸ್ವಲ್ಪ ಕಟ್ ಮಾಡ್ಕೊಂಡು ಸರಿಗೆ ಮಾಡ್ಕೋಬಹುದು. ಸೊ ಇದು ಬಂದು ತೋಳ್ ಕಟಿಂಗ್ ಮಾಡುವಂತ ಮೆಥಡ್. ನೆಕ್ಸ್ಟ್ ಇವಾಗ ಕ್ರಾಸ್ ಬೆಲ್ಟ್ ಕಟಿಂಗ್ ನೋಡ್ಕೊಳ್ಳೋಣ. ಕ್ರಾಸ್ ಬೆಲ್ಟ್ ಕಟಿಂಗ್ ಡಬಲ್ ಎರಡು ನಾಲ್ಕ್ ಬೇಕಲ್ಲ, ನಾಲ್ಕನ್ನು ಒಂದೇಟಿಗೆ ಕಟ್ ಮಾಡ್ಬಿಡ್ತೀನಿ ನಾನು. ಬಟ್ಟೆ ಇದೆ ಅಲ್ವಾ, ಹಂಗಾಗಿ ನಾಲ್ಕನ್ನು ಒಂದೇಟಿಗೆ ಕಟ್ ಮಾಡ್ಬಿಡ್ತೀನಿ. ಇಲ್ಲಿ ಕೂಡ ಅಷ್ಟೇ, ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡುವಾಗೂ ಅಷ್ಟೇ, ಬಟ್ಟೆ ಕ್ರಾಸ್ ಇದ್ರೆ ಒಂದ್ ಸ್ವಲ್ಪ ಕಟ್ ಮಾಡ್ಬೇಕು, ಅದನ್ನ ಸ್ಟ್ರೇಟ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಮೆಜರ್ಮೆಂಟ್ ಬಂದು ಕ್ರಾಸ್ ಬೆಲ್ಟ್ ಎಷ್ಟಿರ್ಬೇಕು ಅಂದ್ರೆ ಉಕ್ಸ್ ಪಟ್ಟಿ ಸೈಡ್ ಮೂರ್ ಇಂಚ್ ಬರ್ಬೇಕು, ಸೈಡ್ ಫಿಟ್ಟಿಂಗ್ ಸೈಡ್ ಎರಡೂವರೆ ಇಂಚ್ ಬರ್ಬೇಕು. ಆ ತರ ನಾವು ಬರ್ಬೇಕಂದ್ರೆ ಈ ಇಲ್ಲಿ ಉಕ್ಸ್ ಪಟ್ಟಿ ಸೈಡ್ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಸೊಂಟದ ಸುತ್ತಳತೆ ಬಂದಿತ್ತಲ್ಲ ಅದನ್ನ ಮಾರ್ಕ್ ಮಾಡ್ಬೇಕು. ನೆಕ್ಸ್ಟ್ ಈ ಸೊಂಟದ ಸುತ್ತಳತೆ ಎಲ್ಲಿ ಮಾರ್ಕ್ ಮಾಡಿರ್ತೀರಿ ಅಲ್ಲಿ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಬೇಕು. ಈ ತರ ಒಂದು ಲೈನ್ ಹಾಕ್ಬೇಕು. ಯಾಕಂದ್ರೆ ಇಲ್ಲಿ ಮೂರುವರೆ ಇಂಚ್ ಮಾರ್ಕ್ ಮಾಡಿದ್ವಲ್ಲ, ಇಲ್ಲಿ ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು, ಇಲ್ಲಿ ಹೊಲಿಲಿಕ್ಕೆ ಹೋಗ್ಬಿಡ್ತೈತೆ ನಮಗೆ. ಇಲ್ಲಿನೂ ಸೇಮ್ ಹಂಗೆ, ಇಲ್ಲಿ ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು ಹೊಲಿ ಹೊಲಿಯೋ ಟೈಮ್ ನಲ್ಲಿ ಹೋಗ್ಬಿಡುತ್ತೆ. ಇಲ್ಲಿ ಬಂದು ಮೂರ್ ಇಂಚು ಉಳಿಯುತ್ತೆ, ಇಲ್ಲಿ ಬಂದು ಎರಡೂವರೆ ಇಂಚು ಉಳಿಯುತ್ತೆ. ಅಷ್ಟಾದ್ಮೇಲೆ ಇದನ್ನ ಕ್ರಾಸ್ ಬೆಲ್ಟ್ ಎಂದು ಶೇಪ್ ಮಾರ್ಕ್ ಮಾಡಿ ಕಟ್ ಮಾಡ್ಬೇಕು.
ಸೊ ಇದರಲ್ಲಿ ಒಟ್ಟಿಗೆ ಇವಾಗ ನಾಲ್ಕು ಕ್ರಾಸ್ ಬೆಲ್ಟ್ ಬಂದಿದೆ. ಈ ತರ ನಿಮ್ಮ ಹತ್ರ ಎಕ್ಸ್ಟ್ರಾ ಬಟ್ಟೆ ಇದ್ರೆ ಒಂದೇಟಿಗೆ ಕಟ್ ಮಾಡ್ಕೊಂಡ್ಬಿಡ್ಬೋದು, ಇಲ್ಲ ಅಂದ್ರೆ ಎರಡೆರಡು ಪೀಸ್ ಸಪ್ರೇಟ್ ಸಪ್ರೇಟ್ ಕಟ್ ಮಾಡ್ಕೋಬೇಕು. ಇದು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡುವಂತ ಮೆಥಡ್, ಇದು ತೋಳ್ ಕಟಿಂಗ್ ಮಾಡುವಂತ ಮೆಥಡ್. ಇದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ನಾನು ಹೇಳ್ಕೊಟ್ಟಿದ್ದೀನಿ, ತಿಳಿಸ್ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ. ಬಟ್ ಆದ್ರೂ ಇದ್ರಲ್ಲಿ ಏನಾದ್ರೂ ಯಾವ್ದಾದ್ರು ಪಾಯಿಂಟ್ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಇದು ಬಂದು ಬ್ಯಾಕ್ ಸೈಡ್ ಪಾರ್ಟ್, ನೆಕ್ಸ್ಟ್ ಇದು ಬಂದು ಫ್ರಂಟ್ ಸೈಡ್ ಪಾರ್ಟ್, ಮುಂದಿನ ಭಾಗದ್ದು. ಸೊ ಇದು ಬಂದು ಇವತ್ತಿಂದು ಮೂವತ್ತೊಂದು ಇಂಚು ಮೂವತ್ತೆರಡು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇಂದು ಬ್ಲೌಸ್ ಕಟಿಂಗ್ ಮೆಥಡ್. ಇವತ್ತು ಇದು ಏನ್ ಹೇಳ್ಕೊಟ್ಟಿದ್ದೀನಿ ಇಷ್ಟು ಇರುತ್ತೆ ಬ್ಲೌಸ್ ಕಟಿಂಗ್. ಇದು ಮೂವತ್ತೊಂದು ಇಂಚು ಮೂವತ್ತ ಸಾರಿ ಮೂವತ್ತು ಇಂಚು ಮೂವತ್ತೊಂದು ಇಂಚು ಚೆಸ್ಟ್ ಮೆಜರ್ಮೆಂಟ್. ನಿಮ್ಗೆ ನೀವೇನಾದ್ರೂ ಹೊಲಿಬೇಕಂದ್ರೆ ಬಾಡಿ ಮೆಜರ್ಮೆಂಟ್ ಗೆ ಇಷ್ಟು ಮಾರ್ಕಿಂಗ್ಸ್ ಎಲ್ಲ ತಗೊಂಡು ಈ ತರ ಡಿವೈಡ್ ಮಾಡ್ಕೊಂಡು ಇದು ಇವತ್ತು ಇದು ಏನ್ ಹೇಳ್ಕೊಟ್ಟಿದ್ದೀನಿ ಇದನ್ನೆಲ್ಲ ನಾವು ಫಾರ್ಮುಲಾ ಅಂತ ಕರಿತೀವಿ. ಇವಾಗ ಮೂವತ್ತೊಂದ್ ಮೂವತ್ತು ಇಂಚ್ ಇದೆ ಅಂದ್ರೆ ಅದನ್ನ ಆರ್ ಭಾಗ ಮಾಡಿ ಅದರಲ್ಲಿ ಬಂದಿರೋ ಒಂದ್ ಭಾಗನ ಶೋಲ್ಡರ್ ಮತ್ತೆ ಆರ್ಮೋಲ್ ಡೌನಿಂಗ್ ತಗೊಂತೀವಿ. ಮತ್ತೆ ಮೂವತ್ತು ಇಂಚ್ ಇದ್ರೆ ಅದರಲ್ಲಿ ನಾಲ್ಕ್ ಭಾಗ ಮಾಡಿ ಚೆಸ್ಟ್ ಪಾಯಿಂಟ್ ಮಾರ್ಕ್ ಮಾಡ್ಕೊಂತೀವಿ. ಮತ್ತೆ ಮೂವತ್ ಇಪ್ಪತ್ತಾರು ಇಂಚ್ ಇದೆ ಅಲ್ವಾ, ಇಪ್ಪತ್ತಾರು ಇಂಚಿನ ನಾಲ್ಕ್ ಭಾಗ ಮಾಡಿ ಆ ಇದೇನಿದು ಸೊಂಟದ ಸುತ್ತಳತೆ ಮಾರ್ಕ್ ಮಾಡ್ಕೊಂತೀವಿ. ಸೊ ನೆಕ್ಸ್ಟ್ ಟಕ್ಸ್ ಕೂಡ ಅಷ್ಟೇ. ಟಕ್ಸ್ ಈ ಮೆಜರ್ಮೆಂಟ್ ಏನಿರುತ್ತೆ ಇದು ಈ ಮೆಜರ್ಮೆಂಟ್ ಪ್ರಕಾರ ಎಲ್ಲ ಮಾರ್ಕಿಂಗ್ಸ್ ಏನ್ ನಾನು ತೋರಿಸಿದ್ದೀನಿ ಇದನ್ನೆಲ್ಲ ಫಾರ್ಮುಲಾ ಅಂತ ಹೇಳ್ತೀವಿ. ಈ ಫಾರ್ಮುಲಾಸ್ ಯೂಸ್ ಮಾಡಿ ನಾವು ಈ ತರ ಕಟಿಂಗ್ ಮಾಡ್ಬೋದು ಬ್ಲೌಸ್ ನ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಮೊದಲನೇ ಹೇಳ್ದಂಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ ಕಮೆಂಟ್ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು. ಬಟ್ ನಾನು ಕಮೆಂಟ್ ಬಾಕ್ಸ್ ನಲ್ಲಿ ಆನ್ಸರ್ ಮಾಡ್ತೇನೆ ಇರೋ ಗೊತ್ತಿಲ್ಲ, ಯಾಕಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ನಾನು ಹೇಳಿದ್ರೆ ಒಂದೇ ಒಂದ್ ಪಾಯಿಂಟ್ ನೇ ಹೇಳಕ್ ಆಗಂಗಿಲ್ಲ, ಅದನ್ನ ನಿಮಗೆ ತಿಳಿಸಿ ಹೇಳ್ಬೇಕು. ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ತಿಳಿಸಿ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಮೀಟ್ ಆಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮೂವತ್ತೆರಡು ಇಂಚು ಮೂವತ್ಮೂರು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ಯಾವ ತರ ಬ್ಲೌಸ್ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತಾ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಮಿಸ್ ಮಾಡ್ದೇನೆ ವಿಡಿಯೋ ನೋಡ್ರಿ.